ಹೆಲೋ ಗುರು, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Hallikar_lover_shivu. Welcome to the my YouTube channel. ಇವಾಗ ನೀವು ನೋಡ್ತಾರ ಎತ್ಗಳು ಬಂದು ನಮ್ಮ ಮಾವರ ಎತ್ತುಗಳು. ಇವತ್ತು ಬೆಳಗ್ಗೆ ನಮ್ಮ ಮಾವರ ಎತ್ತುಗಳಿಗೆ ಇವತ್ತು ಕೊಂಬನ್ನ ನೀಟಾಗಿ ಮುರಿಸಿ ಕಟ್ಟಿಸ್ಬೇಕಾಗಿತ್ತು. ಅದರಿಂದ ಒಂದು ಎತ್ತಿಗೆ ಅವರು ರೆಡಿ ಮಾಡಿ ನಿಲ್ಲಿಸಿದ್ರು. ಅದನ್ನು ನೋಡ್ಬಿಟ್ಟು ಮತ್ತೆ ಇನ್ನೊಂದು ಎತ್ತನ್ನ ರೆಡಿ ಮಾಡ್ತಾವ್ರೆ. ಯಾವ ಥರ ರೆಡಿ ಮಾಡ್ತಾರೆ ನೀವೇ ನೋಡ್ಬೋದು. ಒಂದು ಸೈಡಿಂದ ನೀಟಾಗಿ ಈ ಥರ ಕೊಂಬನ್ನೆಲ್ಲ ಹೊರ್ಕೊಂಡು ರೆಡಿ ಮಾಡ್ತಿದ್ದಾರೆ. ಎರಡು ಎತ್ತುಗಳಿಗೆ ಈ ಥರ ರೆಡಿ ಮಾಡಿ ಒಂದು ಸೈಡು ನಿಲ್ಲಿಸಿದ್ರು. ಮತ್ತು ಬಟ್ಟೆ ಎಲ್ಲ ನೀಟಾಗಿ ಒಂದು ಸೈಡಿಂದ ಸುತ್ತವ್ರೆ ಕೊಂಬನ ಗೆಡ್ಡೆಗೆ. ಯಾಕಪ್ಪ ಅಂದರೆ ಬಿಗಿಯಿಂದ ಇರಬೇಕು, ಮತ್ತು ಬಿಸಿಲಿಗೆ ಎಲ್ಲ ಬಾಯಿ ಬಿಟ್ಬಿಡ್ತವೆ ಕೊಂಬು. ಅದರಿಂದ ಈ ಥರ ಬಟ್ಟೆ ಎಲ್ಲ ಸುತ್ತಬೇಕು. ಅದಾದಮೇಲೆ ನೆಕ್ಸ್ಟು ಅಚ್ಚೆ ಕಟ್ಟೋಕೆ ರೆಡಿ ಮಾಡ್ಕೊಂಡ್ರು. ಯಾವ ಥರ ಯಾವ ಟೈಪ್ ಬೇಕು ಅಚ್ಚೆಗಳು, ಆ ಥರ ನೀಟಾಗಿ ಅಚ್ಚೆನೆಲ್ಲ ನೀಟಾಗಿ ಹೊಡೆದ್ರು. ಅದಾದಮೇಲೆ ಮತ್ತೆ ಎತ್ತುಗಳ ಕೊಂಬು ಎಷ್ಟು ಹೈಟ್ ಇದ್ದಾವೆ ಮತ್ತು ಅದಕ್ಕೂ ಅದಕ್ಕೂ ಮ್ಯಾಚ್ ಆಗ್ತಾವ ಅಂದ್ಬಿಟ್ಟು ಈ ಥರ ಒಂದು ಸೈಡಿಂದ ಮ್ಯಾಚ್ ಮಾಡಿ ನೋಡಿದ್ರು. ಅದಾದಮೇಲೆ ಎತ್ತುಗಳನ್ನ ಹಿಡ್ಕೊಂಡು ಒಂದು ಎತ್ತಿಗೆ ಈ ಥರ ನೀಟಾಗಿ ಮಿಸ್ಸಿ ಕಟ್ಟಿ ಎಲ್ಲನೂ ರೆಡಿ ಮಾಡಿದ್ರು. ಮತ್ತು ಇನ್ನೊಂದು ಎತ್ತಿಗೆ ರೆಡಿ ಮಾಡೋಕ್ಕೆ ಈ ಥರ ಕೆಳಕ್ಕೆ ಎಲ್ಲ ನಾಲ್ಕೈದು ಜನ ಹಿಡ್ಕೊಂಡು ಎತ್ತನ್ನ ಈ ಥರ ಕೆಳಗೆ ಕೆಡ್ದಿದ್ವಿ. ಮತ್ತು ಎತ್ತು ಕೆಡ್ದಾದ ಮೇಲೆ ಈ ಕೊಂಬು ನೀಟಾಗಿ ಈ ಥರ ಬರಬೇಕು ಅಂದ್ಬಿಟ್ಟು ಆ ದಾರ ಎಲ್ಲ ಕಟ್ಟಿ ಈ ಥರ ರೆಡಿ ಮಾಡಿದ್ರು. ದಾರ ಎಲ್ಲ ಕಟ್ಟಿ ರೆಡಿ ಮಾಡಿದ್ರೆ ಅದು ಬರ್ತಾ ಇರಲಿಲ್ಲ ಕೊಂಬು. ಮತ್ತು ಅದು ಏನು ಮಾಡಿದ್ರು ಅಂತಂದರೆ ಇಲ್ಲಿ ರಿಂಗ್ ಐತಲ್ಲ, ರಿಂಗಲ್ಲಿ ನೀಟಾಗಿ ಈ ಥರ ಒಂದು ಸೈಡಿಂದ ಮೇಲಿಂದ ಕೆಳಗಡೆ ಕೊಂಬು ಮೇಲೆ ಈ ಥರ ಮುರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀಟಾಗಿ ಈ ಥರ ಎಲ್ಲನೂ ಮುರಿದು ನೋಡಿದ್ರು. ಅದಾದಮೇಲೆ ಅವ್ರಿಗೆ ಗೊತ್ತಾಗಿದೆ ನೀಟಾಗಿ ಈ ಕೊಂಬು ನಾವು ಹೇಳಿದ ಟೈಪ್ಗೆ ಬರುತ್ತೆ ಇದು ಅಂತ ಗೊತ್ತಾದ ಮೇಲೆ ನೀಟಾಗಿ ನೆಕ್ಸ್ಟು ಏನಪ್ಪ ಅಂತಂದರೆ ಅಚ್ಚೆ ಎಲ್ಲ ನೀಟಾಗಿ ಈ ಥರ ಕಟ್ಟಬೇಕು. ಅಚ್ಚೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡಿರಿ. ಅಚ್ಚೆ ಎಲ್ಲ ನೀಟಾಗಿ ಈ ಥರ ಕಟ್ಟಿ ಫಿನಿಶ್ ಆಗಿತ್ತು. ಮತ್ತು ಕಾಲಕ್ಕೆ ಕಟ್ಟಿದಂಥ ದಾರನೆಲ್ಲ ನೀಟಾಗಿ ಎತ್ತಿಗೆ ಬಿಡಿಸ್ಬಿಟ್ಟು ಎತ್ತನ್ನ ಎದುರಿಸಿದ್ವಿ. ಎತ್ತನ್ನ ಎದುರಿಸ್ಬಿಟ್ಟು ತಗೊಂಡೋಗಿ ಅದನ್ನು ಕಟಾಕ್ತಿದ್ದಂಥ ಗೊತ್ತಿಗೆ ಎರಡು ಎತ್ತುಗಳನ್ನ ನೀಟಾಗಿ ಈ ಥರ ಕಟಾಕ್ಬಿಟ್ಟು ನೋಡಿದ್ವಿ, ಯಾವ ಥರ ಕಾಣ್ತಿದ್ದಾವೆ ಎತ್ತುಗಳು ಅಂತ. ಎತ್ತುಗಳೇನೋ ನೀಟಾಗಿ ಚೆನ್ನಾಗೇ ಕಾಣ್ತಿದ್ವು. ಮತ್ತು ನಮ್ಮ ಮಾವ ಅಂಗಡಿಗೆ ಹೋಗಿ 1 kg ಬಾಳೆಹಣ್ಣು ಮತ್ತು 2 ಮಾತ್ರೆನ ತಂದಿದ್ರು. ಈ ಮಾತ್ರೆ ಯಾವುದಪ್ಪ ಅಂತಂದರೆ ಪೇನ್ ಕಿಲ್ಲರ್ ಮಾತ್ರೆ. ಕೊಂಬನ್ನ ಮುರಿಸಿರೋದ್ರಿಂದ ನೋವು ಇದ್ದೇ ಇರುತ್ತೆ ಎತ್ತುಗಳಿಗೆ. ಅದಕ್ಕೆ ತಂದಿದಂತಹ ಬಾಳೆಹಣ್ಣೊಳಗೆ ಈ ಥರ ಮಾತ್ರೆ ಎಲ್ಲ ಹಾಕಿಬಿಟ್ಟು ಎರಡು ಎತ್ತುಗಳಿಗೆ ನಮ್ಮ ಮಾವ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡು ಎತ್ತುಗಳಿಗೆ ಮಾತ್ರೆನ ತಿನ್ಸೋದ್ಮೇಲೆ ಎತ್ತುಗಳಿಗೆ ನೋವು ಕಮ್ಮಿ ಆದರೆ ಈ ಥರ ಮಲಿಕೊಳ್ತವೆ. ಮತ್ತು ಇವತ್ತಿನ ವೀಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye friends.